Somanna BSY ಭೇಟಿ ಬೆನ್ನಲ್ಲೇ ಈ ಅಸಮಾಧಾನ ಸ್ಫೋಟಗೊಂಡಿರೋದು. ಇದರ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ ಅಂತಂದ್ರೆ madhuswamy ಅವರು ಇವತ್ತು ಪ್ರೆಸ್ ಮೀಟ್ ಕರೆದಿರೋದು. ಏನೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನುವಂತ ಕುತೂಹಲ ಇದೆ. v somanna ಬಿಜೆಪಿ ಅಭ್ಯರ್ಥಿ ಅಂತ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಚರ್ಚೆ ನಡೀತಾ ಇದೆ. ಅವರು ಅಷ್ಟೇ ಈ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಲೇ ಇದ್ದಾರೆ. ಹೈಕಮಾಂಡ್ ಟಿಕೆಟ್ ಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ ತುಮಕೂರಿನಿಂದ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಆ ಭಾಗದಲ್ಲಿ ಅವರು ಆಕ್ಟಿವ್ ಆಗಿದ್ದಾರೆ ಕೂಡ. ಈಗ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಅಂತ madhuswamy ಹೇಳಿದ್ದಾರೆ. ಇನ್ನು ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದಾರಲ್ಲ madhuswamy, ಅದು ಕುತೂಹಲಕ್ಕೆ ಕಾರಣವಾಗಿದೆ. ಇದರ ಜೊತೆಯಲ್ಲಿ ಕಾಂಗ್ರೆಸ್ನ ಪ್ರಭಾವಿಗಳ ಜೊತೆ madhuswamy ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಕಾಂಗ್ರೆಸ್ಗೆ ಜೈ ಅಂತಾರ ಅನ್ನೋ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಸುದ್ದಿಗೋಷ್ಠಿ ಇದನ್ನೇ ಪ್ರಸ್ತಾಪ ಮಾಡ್ತಾರ ಈ ವಿಷಯನೇ ಕಾಂಗ್ರೆಸ್ ಸೇರೋದ್ರ ಬಗ್ಗೆ ಅನ್ನಂತಾನು ಕೂಡ ಈಗ ಕುತೂಹಲ ಇದೆ. ಇನ್ಫ್ಯಾಕ್ಟ್ ಸ್ವಲ್ಪ ದಿನಗಳ ಹಿಂದೆ ನಾವು ಅಬ್ಸರ್ವ್ ಮಾಡೋದಾದ್ರೆ somanna ಅವರು ಹಾಗೇನೆ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಮಧ್ಯದಲ್ಲಿ ಒಂದು ಭಿನ್ನಮತ ಇದೆ, ವೈಮನಸ್ಸು ಮೂಡಿದೆ. ಅದನ್ನ ಸರಿಪಡಿಸುವಂತ ಕೆಲಸವನ್ನ somanna ಮಾಡ್ತಾ ಇದ್ದಾರೆ. ಕಾರಣ, ತುಮಕೂರಿಂದ ಅವರು ಟಿಕೆಟ್ ಬಯಸ್ತಾ ಇದ್ದಾರೆ. ಮತ್ತೆ ಆ ಭಾಗದಲ್ಲಿ ಅವರು ಓಡಾಟವನ್ನು ಕೂಡ ನಡೆಸ್ತಾ ಇದ್ರು, ತನಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿ. ಎಟ್ the same time Tumakuru ಭಾಗದಲ್ಲಿ ಯಾವ ತರ ಒಂದು ಚಿತ್ರಣ ಇದೆ ಬಿಜೆಪಿಯಲ್ಲಿ ಅಂತಂದ್ರೆ, ಈ ಸಲ ಟಿಕೆಟ್ ಕೊಡೋದಾದ್ರೆ somanna ಅಂತ ತುಮಕೂರಿನ ಹೊರಗಿನವ್ರಿಗೆ ಯಾಕೆ ಕೊಡ್ತೀರಾ, ಒಳಗಿನವ್ರಿಗೆ ಕೊಡಿ, ತುಮಕೂರು ಭಾಗದವ್ರಿಗೆ ಕೊಡಿ ಅನ್ನೋ ಒಂದು ಚರ್ಚೆಗಳು ಕೂಡ ಅಲ್ಲಿ ಬಿಜೆಪಿಯಲ್ಲಿ ನಡೀತಾ ಇದೆ. ಈ ಮಧ್ಯದಲ್ಲಿ madhuswamy ಅವರ ಡಿಸಿಷನ್ ಏನಾಗಿರುತ್ತೆ ಅಂತ ಕಾದು ನೋಡ್ಬೇಕು. somanna BSY ಭೇಟಿ ಬೆನ್ನಲ್ಲೇ ಈ ಅಸಮಾಧಾನ ಸ್ಫೋಟಗೊಂಡಿರೋದು. ಇದರ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ ಅಂತಂದ್ರೆ madhuswamy ಅವರು ಇವತ್ತು ಪ್ರೆಸ್ ಮೀಟ್ ಕರೆದಿರೋದು. ಏನೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡ್ತಾರೆ ಅನ್ನುವಂತ ಕುತೂಹಲ ಇದೆ. v somanna ಬಿಜೆಪಿ ಅಭ್ಯರ್ಥಿ ಅಂತ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ಚರ್ಚೆ ನಡೀತಾ ಇದೆ. ಅವರು ಅಷ್ಟೇ ಈ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ತಲೇ ಇದ್ದಾರೆ. ಹೈಕಮಾಂಡ್ ಟಿಕೆಟ್ ಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ ತುಮಕೂರಿನಿಂದ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಆ ಭಾಗದಲ್ಲಿ ಅವರು ಆಕ್ಟಿವ್ ಆಗಿದ್ದಾರೆ ಕೂಡ. ಈಗ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಅಂತ madhuswamy ಹೇಳಿದ್ದಾರೆ. ಇನ್ನು ಇವತ್ತು ಸುದ್ದಿಗೋಷ್ಠಿ ಕರೆದಿದ್ದಾರಲ್ಲ madhuswamy, ಅದು ಕುತೂಹಲಕ್ಕೆ ಕಾರಣವಾಗಿದೆ. ಇದರ ಜೊತೆಯಲ್ಲಿ ಕಾಂಗ್ರೆಸ್ನ ಪ್ರಭಾವಿಗಳ ಜೊತೆ madhuswamy ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಕಾಂಗ್ರೆಸ್ಗೆ ಜೈ ಅಂತಾರ ಅನ್ನೋ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಸುದ್ದಿಗೋಷ್ಠಿ ಇದನ್ನೇ ಪ್ರಸ್ತಾಪ ಮಾಡ್ತಾರ ಈ ವಿಷಯನೇ ಕಾಂಗ್ರೆಸ್ ಸೇರೋದ್ರ ಬಗ್ಗೆ ಅನ್ನಂತಾನು ಕೂಡ ಈಗ ಕುತೂಹಲ ಇದೆ. ಇನ್ಫ್ಯಾಕ್ಟ್ ಸ್ವಲ್ಪ ದಿನಗಳ ಹಿಂದೆ ನಾವು ಅಬ್ಸರ್ವ್ ಮಾಡೋದಾದ್ರೆ somanna ಅವರು ಹಾಗೇನೆ ವಿಜಯೇಂದ್ರ ಮತ್ತೆ ಯಡಿಯೂರಪ್ಪ ಮಧ್ಯದಲ್ಲಿ ಒಂದು ಭಿನ್ನಮತ ಇದೆ, ವೈಮನಸ್ಸು ಮೂಡಿದೆ. ಅದನ್ನ ಸರಿಪಡಿಸುವಂತ ಕೆಲಸವನ್ನ somanna ಮಾಡ್ತಾ ಇದ್ದಾರೆ. ಕಾರಣ, ತುಮಕೂರಿಂದ ಅವರು ಟಿಕೆಟ್ ಬಯಸ್ತಾ ಇದ್ದಾರೆ. ಮತ್ತೆ ಆ ಭಾಗದಲ್ಲಿ ಅವರು ಓಡಾಟವನ್ನು ಕೂಡ ನಡೆಸ್ತಾ ಇದ್ರು, ತನಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿ. ಎಟ್ the same time Tumakuru ಭಾಗದಲ್ಲಿ ಯಾವ ತರ ಒಂದು ಚಿತ್ರಣ ಇದೆ ಬಿಜೆಪಿಯಲ್ಲಿ ಅಂತಂದ್ರೆ, ಈ ಸಲ ಟಿಕೆಟ್ ಕೊಡೋದಾದ್ರೆ somanna ಅಂತ ತುಮಕೂರಿನ ಹೊರಗಿನವ್ರಿಗೆ ಯಾಕೆ ಕೊಡ್ತೀರಾ, ಒಳಗಿನವ್ರಿಗೆ ಕೊಡಿ, ತುಮಕೂರು ಭಾಗದವ್ರಿಗೆ ಕೊಡಿ ಅನ್ನೋ ಒಂದು ಚರ್ಚೆಗಳು ಕೂಡ ಅಲ್ಲಿ ಬಿಜೆಪಿಯಲ್ಲಿ ನಡೀತಾ ಇದೆ. ಈ ಮಧ್ಯದಲ್ಲಿ madhuswamy ಅವರ ಡಿಸಿಷನ್ ಏನಾಗಿರುತ್ತೆ ಅಂತ ಕಾದು ನೋಡ್ಬೇಕು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.